ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗಲ್ಲಿ ಹೋಗೋಣ. ಈ vlog ಬಂದು ಶನಿವಾರದ್ದು. ಇನ್ನು ಶನಿವಾರ ಅಂದರೆ ಕಂಪಲ್ಸರಿ ನಮ್ಮ ಮನೆ ದೇವ್ರದ್ದು ಪೂಜೆ ಇರುತ್ತೆ ಮನೆಯಲ್ಲಿ. ಅದರಲ್ಲೂ ಅಕ್ಕಿ ಹಿಟ್ಟಲ್ಲಿ ಅಂದರೆ ತಂಬಿಟ್ಟಲ್ಲಿ ದೀಪ ಥರ ಮಾಡಿಕೊಂಡು ದೀಪಾರಾಧನೆ ಮಾಡ್ತಾ ಇದ್ದೀನಲ್ವ, ಅದಕ್ಕೆ ಫಸ್ಟು ಪೂಜೆ ಮುಗಿಸ್ಕೊಳ್ಳೋಣ, ಆಮೇಲೆ ಬೇಕಂದರೆ ಅಡುಗೆ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ಮನೆ ಕ್ಲೀನಿಂಗ್ ಕೆಲಸ ಇಟ್ಕೊಂಡ್ಬಿಟ್ಟೆ. ಮನೆ ಕ್ಲೀನಿಂಗ್ ಅಂತಂದರೆ ಮನೆಯೆಲ್ಲ ನೀಟಾಗಿ ಗುಡಿಸ್ಬಿಟ್ಟು ಒರೆಸ್ಬಿಡೋಣ ಅಂತ ಹೇಳಿ ಮಾಡ್ಕೊತಿದ್ದೆ. ನಿನ್ನೆ ಶುಕ್ರವಾರ, ನಿನ್ನೆನೂ ಅಷ್ಟೇ ಎಲ್ಲ ಒರೆಸಿ ತೊಳೆದು ಕ್ಲೀನ್ ಮಾಡ್ಕೊಂಡಿದ್ದೆ. ಬಟ್ ಆದರೂ ಇವತ್ತು ಪೂಜೆ ಇರುತ್ತಲ್ವ, ಇನ್ನೆಲ್ಲ ಮಲಗಿ ಎದ್ದೊಳಿರ್ತಾರೆ ಅಂತ ಹೇಳಿಬಿಟ್ಟು ಇವತ್ತು ನೀಟಾಗಿ ಎಲ್ಲ ಗುಡಿಸ್ಕೊಂಡು ಒರೆಸ್ಬಿಡೋಣ ಅಂತ ಬೆಳಗ್ಗೆನೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ಇವತ್ತು ಫಸ್ಟು ಪೂಜೆ ಮುಗಿಸ್ಬಿಡೋಣ ಅಂತ ಡಿಸೈಡ್ ಆಗಿದ್ದೀನಿ. ಯಾವಾಗೂ ಅಷ್ಟೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವ್ರ ಮನೆ ಒಳಗಡೆ ಹೋಗಿ ಪೂಜೆಗೆ ರೆಡಿ ಮಾಡ್ಕೊತಿದ್ದೆ. ಬಟ್ ಯಾಕೋ ನನಗೆ ಈ ನಡುವೆ ಪೂಜೆ ಮಾಡೋದು ತುಂಬ ಲೇಟ್ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಇವತ್ತು ಒಂದು ಸ್ವಲ್ಪ ಬೇಗನೆ ಎದ್ದೆ. ಫಸ್ಟು ಪೂಜೆ ಮುಗಿಸ್ಕೊಂಬಿಟ್ಟು ಆಮೇಲೆ ಕಿಚನ್ಗೆ ಹೋಗಿದ್ದೀನಿ ಅಂತಂದರೆ ಲೇಟ್ ಆದರೂ ಪರವಾಗಿಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡು ಇವತ್ತು ಪೂಜೆಗೆ ರೆಡಿ ಮಾಡ್ಕೊತಿದ್ದೆ. ಇನ್ನು ಮನೆಯೆಲ್ಲ ಗುಡಿಸ್ಬಿಟ್ಟೆ. ಗುಡಿಸ್ಬಿಟ್ಟು ಫಸ್ಟು ಮೇಲಿಂದ ಒರೆಸ್ಕೊಂಡ್ ಬಂದ್ಬಿಡ್ತೀನಿ, ಯಾಕಂದರೆ ಧೂಳೇನಾದರೂ ಇದ್ದರೆ ಆ ಮೆಟ್ಲ ಮೇಲಿಂದ ಕೆಳಗಡೆ ಬೀಳೋತ್ತಲ್ವ ಹಾಲಲ್ಲಿ, ಅದಕ್ಕೆ ಫಸ್ಟು ಮೇಲೆಲ್ಲ ಒರೆಸ್ಕೊಂಡ್ ಬಂದಿದ್ದು ಆದಮೇಲೆ ಕೆಳಗಡೆ ಒರೆಸ್ಕೊತೀನಿ. ಆವಾಗ ಒಂದು ಸ್ವಲ್ಪ ನನಗೆ ನೀಟಾಗಿದೆ ಅಂತ ಅನಿಸುತ್ತೆ. ಇನ್ನು ಫಸ್ಟು ಎಲ್ಲ ಒರೆಸ್ಕೊಂಡ್ ಬಂದ್ಬಿಡ್ತಿದ್ದೀನಿ. ದಿನ ಒರೆಸೋದ್ರಿಂದ ಒಂದ್ಸಲಿ ಮಾತ್ರ ಮಾಫ್ ಹಾಕ್ಕೊತಾ ಇದ್ದೀನಿ ಅಷ್ಟೇ, ಯಾಕಂದರೆ ದಿನ ಒರೆಸ್ಕೊತಾನೆ ಇರ್ತೀನಿ ಮನೆ ಈ ನಡುವೆ, ದಿನ ಪೂಜೆ ಇರುತ್ತಲ್ವ, ಅದಕ್ಕಾಗಿ. ನಾನು ಅಕ್ಕಿ ಹಿಟ್ಟಲ್ಲಿ ಶನಿವಾರದೊತ್ತು ಈ ರೀತಿ ದೀಪಾರಾಧನೆ ಮಾಡ್ಕೊತೀನಿ. ಶ್ರೀನಿವಾಸನಿಗೆ ಅಂದರೆ ವೆಂಕಟರಮಣ ಸ್ವಾಮಿಗೆ ಮಾಡ್ಕೊತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ನಮ್ಮ ಮನೆ ದೇವ್ರು ಹಾಕಿರೋದ್ರಿಂದ ನಾನು ಸುಮಾರು ವಾರಗಳಿಂದ ಪ್ರತಿ ಶನಿವಾರನೂ ಈ ವಾರ ಅಂತ ಅನ್ನೋದಿಲ್ಲ, ಇಷ್ಟು ವಾರ ಅಂತಲೂ ಲೆಕ್ಕ ಇಟ್ಕೊಳ್ಳೋದಿಲ್ಲ. ಒಂದು ದೀಪ ಮಾಡ್ಕೊತೀನಿ ಅಕ್ಕಿ ಹಿಟ್ಟಲ್ಲಿ. ಒಂದು ದೀಪದಲ್ಲಿ 7 ಬತ್ತಿ ಹಾಕ್ಬಿಟ್ಟು ತುಪ್ಪ ಹಾಕಿ ದೀಪಾರಾಧನೆ ಮಾಡ್ಕೊತೀನಿ. ಈ ರೀತಿ ಶನಿವಾರದೊತ್ತು ನಾವು ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೇದಾಗುತ್ತೆ. ನಾವು ಅಂದ್ಕೊಂಡಿದ್ದ ಕೆಲಸ ಇವತ್ತಿಲ್ಲ ಅಂತಂದರೂ ನಾಳೆ ಆದರೂ ಸರಿ ಕಂಪಲ್ಸರಿ ಹಾಗೆ ಆಗುತ್ತೆ ಒಳ್ಳೇದು ಕೇಳ್ಕೊಂಡಿದ್ದೀರಿ ಅಂತಂದರೆ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲಿ ಟ್ರೈ ಮಾಡಿ. ಇಲ್ಲ ಆಗಿಲ್ಲ ಯಾವಾಗೂ ಇಡೋದಕ್ಕಂದ್ರೂ ಒಂದು 5 ವಾರ ಇಲ್ಲ 3 ವಾರ ಇಲ್ಲ 7 ವಾರ, ನಿಮ್ಗೆ ಎಷ್ಟು ವಾರ ಅನಿಸಿದ್ರೆ ಅಷ್ಟು ವಾರ ಇಟ್ಟು ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅದ್ರ ರಿಸಲ್ಟ್ ಏನು ಅಂತ ಹೇಳ್ಬಿಟ್ಟು. ಆದರೆ ದೇವ್ರಿಗೆ ನಾವೇನಾದರೂ ಕೇಳ್ಕೊಳ್ಳೋವಾಗ ಮನಸ್ಫೂರ್ತಿಯಾಗಿ ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಆಗಬೇಕು ಅಂತ ಕೇಳ್ಕೊಂಡ್ರೆ ಅದು ಕಂಪಲ್ಸರಿ ಹಾಗೆ ಆಗುತ್ತೆ. ಅದರಲ್ಲೂ ವೆಂಕಟರಮಣ ಸ್ವಾಮಿಗೆ ಅಕ್ಕಿ ಹಿಟ್ಟಲ್ಲಿ ದೀಪ ಅಂತಂದರೆ ತುಂಬ ಶ್ರೇಷ್ಠ. ಅದಕ್ಕಾಗಿ ನಾನು ಶನಿವಾರದೊತ್ತು ಅಕ್ಕಿ ಹಿಟ್ಟಲ್ಲಿ ದೀಪ ಇಟ್ಕೊತೀನಿ. ಇಷ್ಟು ವಾರ ಅನ್ನೋದು ಇಲ್ಲ, ಬಟ್ ನಾನು ವಾರ ವಾರನೂ ಅಷ್ಟೇ ಶನಿವಾರದೊತ್ತು ವೆಂಕಟರಮಣ ಸ್ವಾಮಿಗೆ ಈ ರೀತಿ ಮಾಡಿ ದೀಪಾರಾಧನೆ ಮಾಡ್ಕೊತೀನಿ. ಇನ್ನು ನೈವೇದ್ಯ ಅಂತೀರ, ನಮ್ಮ ಕೈಲಿ ಏನಾಗುತ್ತೋ ನಮ್ಮ ಶಕ್ತಿಗೆ ಆಗಿದ್ದು ನೈವೇದ್ಯಕ್ಕೆ ಕೊಟ್ಕೊಂಡು ದೇವ್ರಿಗೆ ದೀಪಾರಾಧನೆ ಮಾಡ್ಕೊಳ್ಳೋದೆ. ಅದು ಶ್ರೀನಿವಾಸನಿಗೆ ಅಂದರೆ ವೆಂಕಟರಮಣ ಸ್ವಾಮಿಗೆ ಈ ದೀಪಾರಾಧನೆ ಮಾಡೋದು ಅಂತಂದರೆ ತುಂಬ ಶ್ರೇಷ್ಠ. ಅದಕ್ಕೆ ಹೇಳಿದೆ, ನಿಮಗೂ ಸಪೋಸ್ ಮಾಡಬೇಕು ಅಂತ ಅನ್ಸಿದ್ರೆ ಲೆಕ್ಕ ಇಟ್ಕೊಂಡು ಇಷ್ಟು ವಾರ ಅಂತ 3 ವಾರನೋ 5 ವಾರ 7 ವಾರ 9 ವಾರ ಈ ರೀತಿ ಎಷ್ಟು ವಾರ ಆದರೆ ಅಷ್ಟು ವಾರ ದೀಪಾರಾಧನೆ ಮಾಡ್ಕೊಳ್ಳಿ, ತುಂಬ ಒಳ್ಳೇದಾಗುತ್ತೆ. ನೀವು ಅಂದ್ಕೊಂಡಿದ್ದ ಕೆಲಸ ಒಳ್ಳೇದು ಆಗಿದ್ರೆ ಇವತ್ತಿಲ್ಲ ನಾಳೆ ಅಂತೂ ಕಂಪಲ್ಸರಿ ಹಾಗೇ ಆಗುತ್ತೆ. ದೇವ್ರ ಮೇಲೆ ನಂಬಿಕೆ ಇಡಬೇಕು. ಆದರೆ ದೇವ್ರಿಗೇನೋ ಒಂದು ನಾವು ಸಲ್ಲಿಸ್ಬಿಟ್ಟು ನಮಗೆ ಈ ಕೆಲಸ ಆಗಲೇಬೇಕು ಅಂತ ಹೇಳಿಬಿಟ್ಟು ನಾವು ಆರ್ಡ್ರ್ ಮಾಡಬಾರ್ದಲ್ವ. ನಮಗೆ ಯಾವಾಗ ಒಳ್ಳೇದು ಅಂತ ಹೇಳಿ ದೇವ್ರಿಗೆ ಗೊತ್ತಿರುತ್ತೆ, ಅದು ಇವತ್ತಿಲ್ಲ ನಾಳೆ ಮಾಡೇ ಮಾಡ್ತಾರೆ. ಇನ್ನು ಹೊಸ್ಲತ್ರ ರಂಗೋಲಿ ಹಾಕಿದ್ಮೇಲೆ ನಮ್ಮ ಬ್ರೂನೋ ನೋಡಿ ರಂಗೋಲಿ ಪುಡಿದಲ್ಲಿ ಹಾಕಿದರೆ ರಂಗೋಲಿ ಎಲ್ಲ ಹೊಟ್ಟೋಗಿರೋದು. ಅದಕ್ಕೆ ಚಾಕ್ ಪೀಸಲ್ಲೇ ಹಾಕ್ಕೊತೀನಿ ಮೈನ್ ಹೊಸ್ಲತ್ರ, ದೇವ್ರ ಮನೆ ಹೊಸ್ಲತ್ರ ಯಾವಾಗೂ. ಇನ್ನು ತುಳಸಿ ಕಟ್ಟೆ ಹತ್ರ ಹೊರಗಡೆ ಎಲ್ಲ ರಂಗೋಲಿ ಪುಡಿದಲ್ಲೇ ರಂಗೋಲಿನ ಬಿಡಿಸ್ಕೊಂಡ್ಬಿಡ್ತೀನಿ. ಇನ್ನು ದೇವ್ರ ಪೂಜೆ ಎಲ್ಲನೂ ಕಂಪ್ಲೀಟ್ ಮಾಡಿಕೊಂಡೆ. ಪೂಜೆ ಯಾವಾಗೂ ತೋರಿಸೋದೇ ಅಲ್ವಾ ವೀಡಿಯೋಸಲ್ಲಿ ಅಂತ ಹೇಳಿ ಇವತ್ತೇನು ತೋರಿಸೋದಕ್ಕೆ ಹೋಗಿಲ್ಲ. ಇನ್ನು ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ಈ ರೀತಿ ಸಾಂಬ್ರಾಣಿ ಧೂಪ ಹಾಕ್ಕೊಂಡು ನನಗೆ ಅಭ್ಯಾಸ. ಫಸ್ಟ್ ಆದ್ರೂ ಶುಕ್ರವಾರ, ಶನಿವಾರ, ಮಂಗಳವಾರ ಮಾತ್ರ ಹಾಕ್ಕೊತಿದ್ದೆ. ಇವಾಗ ಯಾಕೋ ಪೂಜೆ ಮಾಡ್ದವಾಗೆಲ್ಲನೂ ಹಾಕ್ಕೊಬೇಕು ಅಂತ ಅನಿಸ್ತಿರುತ್ತೆ. ಇದು ಹಾಕೋದ್ರಿಂದ ಮನೆಯಲ್ಲಿ ಸ್ಮೆಲ್ಲು ಅಷ್ಟೇ ತುಂಬ ಗಮ್ಮಂತ ಚೆನ್ನಾಗೂ ಇರುತ್ತೆ, ದೇವಸ್ಥಾನದಲ್ಲಿ ಇರೋ ಫೀಲ್ ಬರುತ್ತೆ. ಹಾಗೆ ಪಾಸಿಟಿವ್ ವೈಬ್ಸು ಜಾಸ್ತಿ ಇರುತ್ತೆ. ಏನಾದರೂ ಸಪೋಸ್ ಮನೆಯಲ್ಲಿ ಮನಸ್ಸು ಸರಿ ಇಲ್ಲ, ಎಲ್ಲಾದರೂ ಹೊರ್ಗಡೆ ಹೋಗಬೇಕು ಅಂತ ಅನಿಸ್ತಿದ್ರು ಹೋಗೋದಕ್ಕೆ ಆಗೋದಿಲ್ಲ. ಚಿಕ್ಕ ಚಿಕ್ಕ ವಿಷಯಕ್ಕೆ ನನಗೆ ನಮ್ಮ ಮನೆಯವ್ರಿಗೆ ಏನಾದ್ರು ಜಗಳ, ಇಲ್ಲ ಮಕ್ಳು ಕಿತ್ತಾಡ್ಕೊಳ್ಳೋದು, ಇದೆಲ್ಲ ಏನಾದರೂ ನಾನು ಮಾರನೇ ದಿವಸನೇ ಸ್ನಾನ ಮಾಡಿಕೊಂಡು ದೀಪಾರಾಧನೆ ಮಾಡಿಕೊಂಡು ಈ ರೀತಿ ಸಾಂಬ್ರಾಣಿ ಧೂಪ ಎಲ್ಲ ಹಾಕ್ಬಿಡ್ತೀನಿ ಮನೆಗೆಲ್ಲನೂ. ನನಗೆ ಯಾಕೋ ಅವಾಗ ಪಾಸಿಟಿವ್ ವೈಬ್ಸ್ ಜಾಸ್ತಿ ಇರುತ್ತೆ ಅಂತ ನನಗೆ ಅನಿಸ್ತಿರುತ್ತೆ. ಅದಕ್ಕಾಗಿ ಅದರಲ್ಲೂ ದೇವ್ರನ್ನ ನಾನು ಜಾಸ್ತಿನೇ ನಂಬ್ತೀನಿ. ಇನ್ನು ಜಾಸ್ತಿ ಮನಸ್ಸು ಸರಿ ಇಲ್ಲ ಅಂತಂದರೆ ದೇವಸ್ಥಾನಕ್ಕೂ ಅಷ್ಟೇ ಹೋಗಿ ಬಂದ್ಬಿಡ್ತೀನಿ. ರಾತ್ರಿ 8 ಗಂಟೆ ಒಳಗಾದರೆ ನಾನು ಕಂಪಲ್ಸರಿ ಹೋಗಿ ಬಂದ್ಬಿಡ್ತೀನಿ ಆ ದಿವಸ ಮಾತ್ರ. ಇನ್ನು ಅವತ್ತೇನಾದರೂ ಹೋಗೋಕ್ಕಾಗಿಲ್ಲ ಅಂತಂದರೆ ಮಾರನೇ ದಿವಸ ಬೆಳಗ್ಗೆ ಆದರೂ ಎದ್ದು ಬೇಗ ತಲೆ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೀನಿ ಅಂತಂದರೆ ನನಗೆ ಮನಸ್ಸು ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಹಾಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ ನನಗೆ. ಆದರೂ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದ ತಕ್ಷಣವೇ ನನಗೇನಾದರೂ ಪ್ರಾಬ್ಲಮ್ಸ್ ಇದ್ದರೂ ಸರಿ ಅದಕ್ಕೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ, ಅದೊಂದು ನಂಬಿಕೆ ನನಗೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದು ಆದಮೇಲೆ ಬ್ರೇಕ್ಫಾಸ್ಟ್ಗೆ ಚಪಾತಿ ಮಾಡಿಬಿಟ್ಟು ಕ್ಯಾರೆಟ್ ಪಲ್ಯ ಕೇಳಿದ್ರು ಮಕ್ಕಳು. ಇನ್ನು ಮಾಡ್ತಿದ್ದೆ, ಬೇಗನೂ ಆಗುತ್ತಲ್ವ ಅಂತ ಹೇಳ್ಬಿಟ್ಟು. ಅಂದರೆ ಚಪಾತಿ ಕೆಲಸ ಸ್ವಲ್ಪ ಲೇಟೇ, ಬಟ್ ಪಲ್ಯ ಆದರೆ ಒಂದು ಸ್ವಲ್ಪ ಬೇಗ ಆಗುತ್ತೆ ಅಂತ ಮಾಡ್ಕೊತಿದ್ದೆ. ಇನ್ನು ಕ್ಯಾರೆಟ್ ಪಲ್ಯಕ್ಕೆ ಅಂದರೆ ನಾನು ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕೋದಿಲ್ಲ, ಸಿಂಪಲ್ ಪ್ರೊಸೆಸಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಕ್ಯಾರೆಟ್ ಒಂದು 4ರಿಂದ 5 ತಗೊಂಡೆ, ನೀಟಾಗಿ ತುರುಕೊಂಡು ಸೈಡ್ಗೆ ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ದಪ್ಪ ಈರುಳ್ಳಿ ಒಂದು ಕಟ್ ಮಾಡಿಕೊಂಡು ಕರ್ಬೇವಿನ ಸೊಪ್ಪು, ಸ್ವಲ್ಪ ಕಾಯಿ ತುರಿನೂ ಸೈಡ್ಗೆ ಇಟ್ಕೊಂಡಿದ್ದೀನಿ. ಅದು ಹಾಕೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತ ಹೇಳಿ. ಇನ್ನು ಒಣಮೆಣ್ಸಿನ್ಕಾಯಿನ ಒಣಗಿದ ಮೆಣಸಿನ್ಕಾಯಿ ಒಂದು 5ರಿಂದ 6 ತೊಗೊಂಡಿದ್ದೀನಿ. ಖಾರ ಬೇಕು ಅಂತಂದರೆ ಜಾಸ್ತಿ ತೊಗೊಬೋದು. ನಾನು ಸ್ವಲ್ಪ ಪಲ್ಯ ಮಾಡೋದ್ರಿಂದ ಸ್ವಲ್ಪನೇ ತಗೊಂಡೆ. ಇನ್ನು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಇವೆಲ್ಲ ರೆಡಿಯಾಗಿ ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಾಣಲಿಯಲ್ಲಿ ಆ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡು ಉದ್ದಿನಬೇಳೆ ಒಂದು ಸ್ವಲ್ಪ, ಕಡಲೆಬೇಳೆ ಒಂದು ಸ್ವಲ್ಪ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೆ. ಆನಂತರ ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಂಬಿಟ್ಟು ನಾವು ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ರಲ್ವ, ಅದನ್ನು ಹಾಕಿ ನೀಟಾಗಿ ಕಲಿಸ್ಬೇಕು. ಇದಕ್ಕೆ ನೀರು ಜಾಸ್ತಿ ಹಾಕೋದಿಲ್ಲ, ಒಂದು ಚಿಕ್ಕ ಟೀ ಗ್ಲಾಸ್ ಅಷ್ಟು ನೀರು ಮಾತ್ರ ಹಾಕ್ಕೊಬೇಕು ಅಷ್ಟೇ. ಸಿಮ್ಮಲ್ಲಿ ಇಟ್ಟಿದ್ದೀರಿ ಅಂತಂದರೆ ಅದಷ್ಟು ಅದೇ ಬೇಯ್ಕೊಂಬಿಡುತ್ತೆ. ಒಂದು 10 ನಿಮಿಷದಲ್ಲಿ ನಮಗೆ ಪಲ್ಯನೂ ರೆಡಿ ಆಗೋಗ್ಬಿಡುತ್ತೆ. ಇನ್ನು ನಾನು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ಕೊತಾ ಇದ್ದೆ. ಇದು ನೀಟಾಗಿ ಮಿಕ್ಸ್ ಆಗಲಿ. ಒಂದು ಸ್ವಲ್ಪ ಚಟ್ನಿ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ನೋಡೋಣ, ಮಕ್ಕಳೇನಾದರೂ ಬೇಡ ಅಂತಂದರೆ ಮಾಡೋದಕ್ಕೆ ಹೋಗೋದಿಲ್ಲ. ಇವತ್ತು ಬೆಳಿಗ್ಗೆಯಿಂದ ಒಂದು ಸ್ವಲ್ಪ ಜಾಸ್ತಿ ಕೆಲಸ ಆಯಿತು, ನಾನು ಟಯರ್ಡ್ ಆಗಿದ್ದೀನಿ. ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಅಂದ್ಕೊತಿದ್ದೆ. ಇನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟಿದ್ದೀರಿ ಅಂತಂದರೆ, ಸಿಮ್ಮಲ್ಲಿ ಇಟ್ಟಿದ್ದೀರಿ ಅಂತಂದರೆ ನಮಗೊಂದು 10-15 ನಿಮಿಷದ ಒಳಗಡೆನೆ ಪಲ್ಯ ರೆಡಿ ಆಗೋಗುತ್ತೆ. ಪಲ್ಯ ರೆಡಿ ಆಗ್ತಿರ್ಲಿ ಆ ಕಡೆ ಅಂತ ಹೇಳಿಬಿಟ್ಟು ನಾನು ಚಪಾತಿ ಹಿಟ್ಟನ್ನ ಮಿಕ್ಸ್ ಮಾಡಿಬಿಡೋಣ, ಅಂದರೆ ಕಲಿಸ್ಕೊಳ್ಳೋಣ ಅಂತ ಚಪಾತಿ ಹಿಟ್ಟನ್ನ ತಗೊತಾ ಇದ್ದೆ. ತಿನ್ನೋದು ಎರಡೆರಡು ಚಪಾತಿನೇ, ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ ಬ್ರೇಕ್ಫಾಸ್ಟ್ಗೆ. ಬೆಳಗ್ಗೆ ಹೊತ್ತು ಅಷ್ಟೇ, ಇನ್ನು ರಾತ್ರಿ ಹೊತ್ತು ಅಷ್ಟೇ. 2 ಚಪಾತಿ ತೀರಾ ಅಂದರೆ ಒಂದು 3 ತಿಂತಾರೆ ಅಷ್ಟೇ. ಅದಕ್ಕೆ ಸ್ವಲ್ಪ ಹಿಟ್ಟನ್ನೇ ತಗೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಜನ ಬಿಸಿ ನೀರಲ್ಲಿ ಮಿಕ್ಸ್ ಮಾಡ್ತಾರೆ, ಅಂದರೆ ಹಿಟ್ಟನ್ನ ಕಲಿಸ್ಕೊತಾರೆ. ಅದು ಹಂಗೆ ಮಾಡೋದ್ರಿಂದ ಸಂಜೆ ಒಳಗಡೆ ನಮಗೆ ಹಿಟ್ಟೆಲ್ಲ ಒಂಥರ ಆಗೋಗಿರುತ್ತೆ. ಅದೇ ನಾವು ತಣ್ಣೀರಲ್ಲೇ ಒಂದು ಸ್ವಲ್ಪ ಮೆತ್ತಗೆ ಸ್ಮೂತಾಗಿ ನಾವು ಹಿಟ್ಟನ್ನ ಕಲಿಸ್ಕೊಂಡಿದ್ದೀರಿ ಅಂತಂದರೆ ನಾಳೆವರೆಗೂ ಈ ಚಪಾತಿ ಹಿಟ್ಟು ಹಾಗೆ ಫ್ರೆಶ್ ಆಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಬಿಟ್ಟಿದ್ದೀರಿ ಅಂತಂದರೆ ಫ್ರಿಜ್ಜಲ್ಲಿ ನಮಗೆ ನಾಳೆವರೆಗೂ ಚೆನ್ನಾಗಿರುತ್ತೆ. ನಾವು ನಾಳೆ ಬೇಕಂದ್ರೂ ಚಪಾತಿನ ತೀಡ್ಕೊಂಡು ಮಾಡ್ಕೊಬೋದು. ಅವಾಗಿಂದ ಅವಾಗ ನಾವು ಹಿಟ್ಟನ್ನ ಹೇಗೆ ಕಲಸಿರ್ತೀರೋ ಅದೇ ರೀತಿಯೇ ಇರುತ್ತೆ. ನಾನಾದರೆ ಆಶೀರ್ವಾದ ಯೂಸ್ ಮಾಡೋದು ಯಾವಾಗೂ, ಅದೇ ತಿಂದು ಅಭ್ಯಾಸ. ತುಂಬ ಸ್ಮೂತಾಗಿ ತುಂಬ ಮೆತ್ತಗೆ ಚೆನ್ನಾಗಿ ಬರುತ್ತೆ ಹಿಟ್ಟು. ಆದರೆ ನಾವು ಕಲಸೋವಾಗ ಒಂದು ಸ್ವಲ್ಪ ಮೆತ್ತಗೆ ಕಲಿಸ್ಕೊಂಡಿದ್ದೀರಿ ಅಂತಂದರೆ, ತೀರಾ ಮೆತ್ತಗೆ ಅಲ್ಲ, ಒಂದು ಮೀಡಿಯಮ್ ಆಗಿ ನಮಗೆ ಗೊತ್ತಾಗುತ್ತಲ್ವ, ಚಪಾತಿ ಗಟ್ಟಿ ಇಲ್ದಿರ ಮೆತ್ತಗೆ ಕಲಿಸ್ಕೊಂಡಿದ್ದೀರಿ ಅಂತಂದರೆ ಚಪಾತಿ ತುಂಬ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಇನ್ನು ಫಸ್ಟು ನಾನು ಆಯಿಲ್ ಹಾಕಿಬಿಟ್ಟು ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಲೈಟಾಗಿ ತೀಡ್ಬಿಟ್ಟು. ಆಮೇಲೆ ಹೆಂಚಿಟ್ಬಿಟ್ಟು ಫಾಸ್ಟ್ ಫಾಸ್ಟಾಗಿ ತೀಡ್ಕೊಂಡು ನಾನು ಸುಟ್ಕೊಂಡ್ಬಿಡ್ತೀನಿ ಚಪಾತಿನ. ಹಾಗೆ ಮಾಡ್ಕೊಳ್ಳೋದ್ರಿಂದ ಈಸಿ ಅಂತ ಅನ್ಸುತ್ತೆ. ಇನ್ನು ಅವಾಗಿಂದ ಅವಾಗೆ ನಾವು ಆಯಿಲ್ ಹಾಕ್ಕೊಂಡು ಫೋಲ್ಡ್ ಮಾಡಿ ತೀಡಿ ಹಾಕೋದ್ರೊಳಗಡೆ ಆ ಕಡೆ ಚಪಾತಿನೂ ಸೀದೋಗುತ್ತೆ. ಅದಕ್ಕಾಗಿ ಫಸ್ಟೇ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಿ ಅಂತಂದರೆ ಚಪಾತಿನ ಫಾಸ್ಟಾಗಿ ಸುಟ್ಕೊಬೋದು. ಚಪಾತಿನೂ ಅಷ್ಟೇ ಸೀದೋಗ್ದಿರ ಸ್ಮೂತಾಗೂ ತುಂಬ ಚೆನ್ನಾಗೂ ಬರುತ್ತೆ. ಇನ್ನು ಚಪಾತಿ ಎಲ್ಲ ಮಾಡಿದ್ದು ಆಯಿತು. ಹೇಳಿದ್ನಲ್ವ ಎರಡೆರಡು ಚಪಾತಿ ಅಷ್ಟೇ. ಆದರೂ ಸರಿ ಒಂದು 2-3 ಚಪಾತಿ ಎಕ್ಸ್ಟ್ರಾನೇ ಸುಟ್ಟಿರ್ತೀನಿ ನಾನು, ಬೇಕು ಅಂದರೆ ತಿನ್ಕೊಳ್ಳಿ ಅಂತ ಹೇಳಿಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟೆ. ಮಕ್ಳಿಗೆ ಬೇಕು ಅಂತಂದರೆ ಇನ್ನು ಹಾಕ್ಕೊಟ್ಬಿಡೋಣ ಅಂತ ಹೇಳಿ ಪ್ಲೇಟ್ಗೆಲ್ಲ ಚಪಾತಿನ ಹಾಕ್ತಿದ್ದೆ. ಇನ್ನು ಪಲ್ಯನೂ ನೋಡಿ ನೋಡಿ, ನಮಗೆ ನೀರು ಒಂದು ಸ್ವಲ್ಪನೂ ಇಲ್ದಿರ ಕ್ಯಾರೆಟ್ ಪಲ್ಯ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ. ಇನ್ನು ಲಾಸ್ಟಲ್ಲಿ ಕಾಯಿ ತುರಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀರಿ ಅಂತಂದರೆ ಇನ್ನೂ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಇದು. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಇವೆರಡೂ ಮಾಡಿದ್ನಲ್ವ, ಎಲ್ರಿಗೂ ಹಾಕ್ಕೊಟ್ಬಿಟ್ಟು ಇನ್ನು ನಾನು ತಿನ್ನಬೇಕು. ತುಂಬ ಲೇಟ್ ಆಗಿತ್ತು ಈಗಲೇ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye friends.